ಬೆಂಗಳೂರಿಗೊಂದು ಅವಳಿ ನಗರ ನಿರ್ಮಾಣ ಆಗಲಿದೆಯಾ? Bengaluru ಇನ ಟ್ರಾಫಿಕ್ ಸಮಸ್ಯೆಗೆ ಇದರಿಂದ ಪರಿಹಾರ ಸಿಗಲಿದೆಯಾ? Bengaluru ಇಗೆ ಪರ್ಯಾಯವಾಗಿ ಹೊಸ ನಗರದಲ್ಲಿ ಅತ್ಯಾಧುನಿಕ ಸೌಲಭ್ಯಗಳು ಇರಲಿವೆಯಾ? ಏನಿದು ಹೊಸ KWIN City ಯೋಜನೆ? ಏನೇನು ಹೊಸತು ಈ ಯೋಜನೆಯಲ್ಲಿ ಇರಲಿದೆ? ಎಲ್ಲಿ ನಿರ್ಮಾಣವಾಗಲಿದೆ ಈ ಹೊಸ ಅತ್ಯಾಧುನಿಕ ನಗರ? ಜ್ಞಾನ, ಆರೋಗ್ಯ, ನಾವೀನ್ಯ ಮತ್ತು ಸಂಶೋಧನಾ ನಗರ ಅಂದ್ರೆ knowledge, wellbeing and innovation city. ಇದರ ನಿರ್ಮಾಣ ಯೋಜನೆಯ ಕಾಮಗಾರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗುರುವಾರ ಚಾಲನೆ ನೀಡಿದ್ದಾರೆ. KWIN City ಜ್ಞಾನ, ಆರೋಗ್ಯ ರಕ್ಷಣೆ, ನಾವೀನ್ಯತೆ ಮತ್ತು ಸಂಶೋಧನೆಯನ್ನು ಸಂಯೋಜಿಸುವ ಯೋಜನೆಗಳಲ್ಲಿ ಒಂದಾಗಿದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಈ KWIN City ಯೋಜನೆ ಮೂಲಕ Karnataka ದೇಶದ ಜ್ಞಾನಾಧಾರಿತ ಆರ್ಥಿಕತೆಯಲ್ಲಿ ಮೊದಲ ಸ್ಥಾನಕ್ಕೇರಲಿದೆ. ಇದು Karnataka ಮತ್ತು ಭಾರತದ ಮಟ್ಟಿಗೆ ಹೊಸ ಭಾಷ್ಯ ಬರೆಯಲಿದೆ. ಸಾಕಷ್ಟು ರಂಗಗಳಿಗೆ ಉತ್ತೇಜನ ನೀಡುವ ಈ ಸಿಟಿಯನ್ನ ಜಾಗತಿಕ ಮಟ್ಟದ ಸಹಭಾಗಿತ್ವ ಮತ್ತು ನಾವೀನ್ಯತೆಗಳಿಗೆ ಆದ್ಯತೆ ಸಿಗಲಿದೆ. ಇಲ್ಲಿ ಸ್ಮಾರ್ಟ್ ಲಿವಿಂಗ್ ಪರಿಕಲ್ಪನೆಗೆ ಒತ್ತು ನೀಡಲಾಗುತ್ತೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಏನಿದು KWIN City? ಏನೇನು ಇರಲಿದೆ ಇಲ್ಲಿ? 5800 ಎಕರೆ ವಿಸ್ತೀರ್ಣದಲ್ಲಿ KWIN City ತಲೆ ಎತ್ತಲಿದೆ. Bengaluru ಇನಿಂದ ಸುಮಾರು 60 ಕಿಲೋಮೀಟರ್ ದೂರದಲ್ಲಿರುವ ದಾಬಸ್ಪೇಟೆ ಮತ್ತು ದೊಡ್ಡಬಳ್ಳಾಪುರ ನಡುವೆ ಈ ಹೊಸ ಸಿಟಿ ನಿರ್ಮಾಣ ಆಗಲಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಕೇವಲ 45 ನಿಮಿಷಗಳ ದೂರ. ಇದರ ಮೂಲಕ Bengaluru ಇಗೆ ಸಮಾನಾಂತರ ಕೇಂದ್ರವನ್ನ ಸ್ಥಾಪಿಸುವ ಗುರಿಯನ್ನೂ ಹೊಂದಲಾಗಿದೆ. ತಡೆರಹಿತ ಸಂಪರ್ಕದ ಭರವಸೆ ನೀಡಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ 44 ಮತ್ತು 648 ಮತ್ತು Bengaluru Pune green field express way ಸೇರಿದಂತೆ ಪ್ರಮುಖ ಸಾರಿಗೆ ಜಾಲಗಳ ಸಮೀಪದಲ್ಲಿರುತ್ತೆ. 2000 ಎಕರೆಯಲ್ಲಿ ಯೋಜನೆಯ ಮೊದಲ ಹಂತದ ಕಾಮಗಾರಿಗೆ ಈಗ ಚಾಲನೆ ಸಿಕ್ಕಿದೆ. ವರದಿಗಳ ಪ್ರಕಾರ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ನೀಡಿರುವ ಮಾಹಿತಿಯಂತೆ ಮೊದಲ ಹಂತದಲ್ಲಿ 2000 ಎಕರೆಯಲ್ಲಿ ನಗರ ನಿರ್ಮಾಣ ಆಗಲಿದೆ. 5 ಲಕ್ಷ ಜನವಸತಿಯ ಗುರಿ ಇದೆ. ಈ ನಗರದ ವ್ಯಾಪ್ತಿಯಲ್ಲಿ 40% ಜಾಗವನ್ನ ಉದ್ಯಾನಗಳಿಗೆ ಮೀಸಲಿಡಲಾಗುತ್ತೆ. ಜೊತೆಗೆ 0.69 ಮೆಗಾವ್ಯಾಟ್ ಸಾಮರ್ಥ್ಯದ ಸೌರ ವಿದ್ಯುತ್ ಘಟಕಕ್ಕೆ 465 ಎಕರೆ ಮೀಸಲಿರುತ್ತೆ. ವರ್ಷಕ್ಕೆ 7,000 ಟನ್ ಹಣ್ಣು ತರಕಾರಿ ಬೆಳೆಯೋಕೆ 200 ಎಕರೆ ಮೀಸಲಿರುತ್ತೆ. ಸುಧಾರಿತ ಮಳೆ ನೀರು ಕೊಯ್ಲು ವ್ಯವಸ್ಥೆಯ ಮೂಲಕ 50% ರಿಂದ 70% ಜಲ ಮರುಪೂರಣ ವ್ಯವಸ್ಥೆ ಇರಲಿದೆ. ಕಾಲುವೆ ವ್ಯವಸ್ಥೆ ಮೂಲಕ ನಿರ್ಮಾಣವಾಗಲಿರುವ 10ಕ್ಕೂ ಹೆಚ್ಚು ಅಂತರ್ ಸಂಪರ್ಕಿತ ಕೆರೆಗಳು ಈ ನಗರಿಯನ್ನ ನೈಸರ್ಗಿಕ ಸೊಬಗಿನೊಂದಿಗೆ ಬೆಸೆಯಲಿವೆ. ಹೇರಳವಾದ ಮನೋರಂಜನಾ ಸ್ಥಳಗಳು ಇರಲಿವೆ. ಅತ್ಯುತ್ತಮ ಗುಣಮಟ್ಟದ ಶಾಲಾ ಕಾಲೇಜು ಮತ್ತು ವಿಶ್ವವಿದ್ಯಾನಿಲಯಗಳ ಸ್ಥಾಪನೆಗೆ ಅವಕಾಶ ಸಿಗಲಿದೆ. ಜಗತ್ತಿನ ಅಗ್ರ 500 ವಿವಿಗಳು ತಮ್ಮ ಕ್ಯಾಂಪಸ್ ತೆರೆಯೋಕೆ ಕ್ರಮ ಕೈಗೊಳ್ಳಲಾಗುತ್ತೆ. ಉತ್ಕೃಷ್ಟ ದರ್ಜೆಯ ಆಸ್ಪತ್ರೆಗಳು, ವೈದ್ಯಕೀಯ ಸಂಶೋಧನಾ ಸಂಸ್ಥೆಗಳು ಮತ್ತು ವೈದ್ಯಕೀಯ ಪ್ರವಾಸೋದ್ಯಮಕ್ಕೆ ಉತ್ತೇಜನ. 40,000 ಕೋಟಿ ರೂಪಾಯಿ ಹೂಡಿಕೆ ಯೋಜನೆಯಿಂದ 1 ಲಕ್ಷ ಉದ್ಯೋಗ ಸೃಷ್ಟಿ ಆಗಲಿದೆ. ಇದು Bengaluru ಇನ ಟ್ರಾಫಿಕ್ ಸಮಸ್ಯೆಯನ್ನ ಪರಿಹರಿಸಬಹುದಾ? ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಉದ್ದಕ್ಕೂ 2000 ಎಕರೆ ಪ್ರದೇಶದಲ್ಲಿ KWIN City ನಿರ್ಮಾಣ ಆಗಲಿದೆ. ಹಾಗಾಗಿ Bengaluru ಇನಲ್ಲಿ ಬೆಳೀತಿರುವ ಜನದಟ್ಟಣೆ ಕಡಿಮೆಯಾಗುವ ನಿರೀಕ್ಷೆನೂ ಗರಿಗೆದರಿದೆ. KWIN City ಅತ್ಯಾಧುನಿಕ ಸಾರಿಗೆ ಜಾಲವನ್ನು ಹೊಂದಿರುತ್ತೆ. ಕೇಂದ್ರೀಯ ಮೋನೋರೈಲ್ ಮೂಲಕ ಕ್ಷಿಪ್ರ ಸಾರಿಗೆ ಸಾಧ್ಯವಾಗಲಿದೆ. ಪ್ರತಿ 800 ಮೀಟರ್ಗೆ ನಿಲ್ದಾಣಗಳಿರುತ್ತೆ. ಈ ಯೋಜನೆ ಹೂಡಿಕೆದಾರರನ್ನ ಸೆಳೆಯುವ ನಿರೀಕ್ಷೆ ಇದೆ ಮತ್ತು ದೊಡ್ಡಬಳ್ಳಾಪುರದ ಸುತ್ತಲೂ ರಿಯಲ್ ಎಸ್ಟೇಟ್ ಬೂಮ್ ಅನ್ನ ಉತ್ತೇಜಿಸಲಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.